ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಲ್ಲಿ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವ ನಿಮ್ಮೆಲ್ಲರಿಗೂ sudhindra deshpande ಹಾರ್ದಿಕ ನಮಸ್ಕಾರಗಳು. ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಹಾಗೂ ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಜೈ ಹನುಮಾನ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಇಂದು ಶ್ರೀ ಹನುಮ ಜಯಂತಿ ಇದೆ, ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ತಕ್ಷಣ ಹಣದ ಅವಶ್ಯಕತೆ ಇದ್ದಾಗ ಈ ಒಂದು ಮ್ಯಾಜಿಕ್ ಚಿಹ್ನೆಯನ್ನ ನಾನಿವತ್ತು live ವಿಡಿಯೋದಲ್ಲಿ ಡೆಮೋ ಮಾಡಿ ತೋರಿಸ್ತೀನಿ ಪ್ರಾಕ್ಟಿಕಲ್ ಆಗಿ. ಅದನ್ನ ಬರೆದು ದಿಂಬಿನ ಕೆಳಗಿಟ್ಕೊಳ್ಳೋದ್ರಿಂದ ಕೇವಲ 3 ದಿವಸ ಸಾಕು. 3 ಡೇಸ್ ಕಂಟಿನ್ಯೂಸ್ ಆಗಿ ಆ ಒಂದು ಹಣವನ್ನ ಆಕರ್ಷಣೆ ಮಾಡುವಂತಹ, ನೀವು ಕಷ್ಟದಲ್ಲಿದ್ದಾಗ ಯಾವುದಾದ್ರೂ ಮೂಲದಿಂದ ನಿಮ್ಮ ಬಳಿಗೆ ಹಣವನ್ನ ತಂದು ಒದಗಿಸುವಂತಹ ಆ ವಿಶೇಷ ಚಿಹ್ನೆಯನ್ನ ಇವತ್ತು ತೋರಿಸ್ತೀನಿ. ನೀವು ದಿಂಬಿನ ಕೆಳಗಿಟ್ಕೊಂಡು ಮೂರೇ ಮೂರು ದಿವಸ ಮಲಗಿದ್ರೆ ಸಾಕು, ಹಣಕಾಸು ತಕ್ಷಣಕ್ಕೆ ಹಣ ಏನು ಬೇಕು ಅದು ಒದಗಿ ಬರುತ್ತೆ. ಈ ಹಿಂದೆ ಕೂಡ ನಾನು ಒಂದು ವಿಡಿಯೋ ಮಾಡಿದ್ದೆ ವೀಕ್ಷಕರೇ. ತಕ್ಷಣ ಹಣದ ಅವಶ್ಯಕತೆ ಇದ್ರೆ ದೇಹದ ಎಡಗೈ ಭಾಗದಲ್ಲಿ 3 ಮ್ಯಾಜಿಕ್ ನಂಬರ್ನ ಬರ್ಕೊಳ್ಳಿ ಅಂತ. ಅದನ್ನಂತೂ ಬರ್ಕೊಂಡು ಸಾಕಷ್ಟು ವೀಕ್ಷಕರು ತಮ್ಮ ಅನುಭವವನ್ನ ಹೇಳ್ಕೊಂಡಿದ್ದಾರೆ. ನಮ್ಮ ವಾಟ್ಸಪ್ಗೆ ಫೋಟೋ ಕೂಡ ಕಳಿಸಿದ್ದಾರೆ. ನೋಡಿ ಗುರುಗಳೇ, ನಾನು ದೇಹದ ಎಡಗೈ ಭಾಗದ ಒಂದು ಈ ಭಾಗದಲ್ಲಿ ನೀವು ಹೇಳಿದಂತ ಲಕ್ಕಿ ನಂಬರ್ನ ಬರ್ಕೊಂಡ್ವಿ, ಕೇವಲ 6 ಅವರ್ಸ್ ಅಲ್ಲಿ ದುಡ್ಡು ಬಂತು ತಕ್ಷಣ ಹಣದ ಅವಶ್ಯಕತೆ ಇದ್ದಾಗ. ಇನ್ನು ಕೆಲವರು 8 ಗಂಟೆಯಲ್ಲಿ ದುಡ್ಡು ಬಂತು, ಇನ್ನು ಕೆಲವು ವೀಕ್ಷಕರು 24 ಗಂಟೆಯಲ್ಲೇ ದುಡ್ಡು ಬಂತು ಅಂತ ಹೇಳಿದ್ದಾರೆ. ಅಂತಹ ಶಕ್ತಿ ಆ ಮ್ಯಾಜಿಕ್ ನಂಬರ್ಗಿದೆ. ಆ ವಿಡಿಯೋ ನೀವು ನೋಡಬೇಕು ಅಂದ್ರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಅದರ ಲಿಂಕ್ ಕೊಟ್ಟಿರ್ತೀನಿ, ನೋಡಿ. ಆಮೇಲೆ ಇವತ್ತಿನ ಒಂದು ಚಮತ್ಕಾರ ಹೇಳ್ತೀನಿ. ಅದೇನಪ್ಪಾ ಅಂತಂದ್ರೆ, ಮನುಷ್ಯನಿಗೆ ಯಾವಾಗ ತಕ್ಷಣದ ಹಣದ ಅವಶ್ಯಕತೆ ಬೀಳುತ್ತೋ ಹೇಳಕ್ಕಾಗಲ್ಲ. ಅಂತ ಸಂದರ್ಭದಲ್ಲಿ ನಾವು ಬೇರೆಯವರ ಹತ್ರ ಕೈಗಡ ಕೇಳ್ತೀವಿ, ಸಾಲ ಕೇಳ್ತೀವಿ, ಲೋನಿಗೆ ಅಪ್ಲೈ ಮಾಡ್ತೀವಿ. ನಮಗೆ ಯಾವಾಗ ಬೇಕೋ ಆವಾಗ ದುಡ್ಡು ಒದಗಿ ಬರೋದಿಲ್ವಲ್ಲ. ಸರಿ, ಹಾಗಾದ್ರೆ ಯೂನಿವರ್ಸ್ನ ಶಕ್ತಿಯಿಂದ ಇಂತಹ ಈ ಒಂದು ಅದ್ಭುತವನ್ನ ನಾನಿವತ್ತು ನಿಮ್ಗೆ ಹೇಳ್ಕೊಡಕ್ ಬಂದಿದ್ದೀನಿ. ಇದು ಹೇಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ ನಾನು ವಿವರವಾಗಿ ನಿಮಗ್ ತಿಳಿಸಿಕೊಡ್ತೀನಿ. ನೋಡಿ, ನೀವು ಮಾಡ್ಬೇಕಾಗಿರೋದಿಷ್ಟೇ.
ಒಂದೇ ಒಂದು ಪ್ಲೇನ್ ಪೇಪರ್ ತಗೊಳ್ಳಿ, ಅಂದರೆ ಬಿಳಿಯ ಹಾಳೆಯನ್ನ ತಗೋಬೇಕು. ಬಿಳಿಯ ಹಾಳೆಯನ್ನ ತಗೊಂಡು ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಸಾಧ್ಯ ಆದ್ರೆ ಇದನ್ನ ಶುಕ್ರವಾರದಿಂದ 3 ದಿವಸ ಮಾಡಿದ್ರೆ ಬಹಳ ಒಳ್ಳೆಯದು. ಯಾಕೆಂದ್ರೆ ಇದು ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಂತಹ ಒಂದು ರೆಮಿಡಿ ಆಗಿರೋದ್ರಿಂದ ಶುಕ್ರವಾರ, ಶನಿವಾರ, ಭಾನುವಾರ. ತಿಂಗಳಲ್ಲಿ ಎಷ್ಟು ಸಲ ಮಾಡ್ಕೋಬಹುದು? ಒಂದು ಸಲ ಮಾಡ್ಕೊಳ್ಳಿ ಸಾಕು. ಒಂದು ಸಲ ಮಾಡ್ಕೊಂಡ್ರೆ, ಅಥವಾ ನಿಮಗೆ ತಕ್ಷಣದ ಹಣದ ಇದು ವರ್ಕೌಟ್ ಆಗೋದು ಯಾವಾಗ ಅಂದ್ರೆ ನಿಮಗೆ ತಕ್ಷಣದ ಹಣದ ಅವಶ್ಯಕತೆ ಇದ್ದಾಗ. ನಮ್ಮ ಕೈಯಲ್ಲಿ ಹಣ ಇದೆ, ಹಣಕ್ಕೆ ಯಾವ ತೊಂದರೆ ಇಲ್ಲ, ಏನೂ ಪ್ರಾಬ್ಲಮ್ ಇಲ್ಲ ಅಂದಾಗ ಇದನ್ನು ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಯಾವಾಗ ಹಣಕಾಸಿನ ಅವಶ್ಯಕತೆ ಇರುತ್ತೆ, ತಕ್ಷಣ ಹಣ ಬೇಕು, ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟೋದಕ್ಕೆ ಶಾರ್ಟೇಜ್ ಆಗ್ತಾ ಇದೆ, ಅಥವಾ ಸೈಟ್ ಕೊಂಡ್ಕೊಳ್ಳೋಕೆ ಶಾರ್ಟೇಜ್ ಆಗ್ತಾ ಇದೆ, ಮನೆ ಖರೀದಿ ಇಡೋದಕ್ಕೆ ಶಾರ್ಟೇಜ್ ಆಗ್ತಾ ಇದೆ, ಅಥವಾ ವಾಹನ ಕೊಳ್ಳೋದಕ್ಕೆ, ಹೀಗೆ ಸಾಕಷ್ಟು ಸಮಸ್ಯೆಗಳಿರುತ್ತೆ. ಆಗ ತಕ್ಷಣ ಹಣದ ಅವಶ್ಯಕತೆ ಇದ್ದಾಗ ಮಾಡ್ಕೋಬಹುದು. ಏನ್ ಮಾಡ್ಬೇಕು? ಒಂದು ಪ್ಲೇನ್ ವೈಟ್ ಪೇಪರ್ ತಗೊಳ್ಳಿ. ವೈಟ್ ಪೇಪರ್ ತಗೊಂಡ್ಬಿಟ್ಟು ಶುಕ್ರವಾರದ ದಿನ ಸಾಯಂಕಾಲ ಲಕ್ಷ್ಮೀ ಮಾತೆಯ ಮುಂದೆ ಮನೆಯಲ್ಲಿ ಮಾಮೂಲಿಯಾಗಿ 2 ಜೋಡಿ ದೀಪ ಬೆಳಗ್ತೀರಿ ದೇವ್ರ ಮನೆಯಲ್ಲಿ. ಶುಕ್ರವಾರ ಸಾಯಂಕಾಲ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಜೋಡಿ ದೀಪಗಳನ್ನ ಬೆಳಗಿ, ಆ ದೀಪದಲ್ಲಿ ಒಂದೊಂದು ದೀಪಕ್ಕೆ ಎರಡೆರಡು ಲವಂಗಗಳನ್ನ ಹಾಕಿ, ತದನಂತರ ಒಂದು ವೈಟ್ ಪೇಪರ್ ತಗೊಂಡು ಈ ತರ ಅದರಲ್ಲಿ ಬರಿಬೇಕಾಗತ್ತೆ. ಏನ್ ಬರಿಬೇಕು? ಮೇಲೆ ಶ್ರೀಮ್ ಅಂತ ಬರಿಬೇಕು. ನೋಡಿ, ಇದ್ರದ ಸ್ಕ್ರೀನ್ ಶಾಟ್ ಕೂಡ ತೆಗೆದಿಟ್ಕೊಳ್ಳಿ, ನೀಟಾಗಿ ಕಾಣಿಸ್ತಾ ಇದೆ. ಮೇಲ್ಗಡೆ ಶ್ರೀಮ್ ಅಂತ ಬರಿಬೇಕು. ಆಮೇಲೆ ನೋಡಿ ಹಣದ ಮಳೆ ಅಂತ ಬರಿಬೇಕು. ಏನು? ಹಣದ ಮಳೆ. ಇಲ್ಲಿ ನೀವೇನ್ ಮಾಡ್ಬೇಕು ಅಂತಂದ್ರೆ ನೋಡಿ, ಹಣದ ಮಳೆ ಆಗುತ್ತಿದೆ, ಹಣದ ಮಳೆ ಆಗುತ್ತಿದೆ ಅಂತ ಬರೆದ್ಬಿಟ್ಟು ಇಲ್ಲಿದು ಇನ್ಫಿನಿಟಿ ಸಿಂಬಾಲ್, ಅಂದರೆ ಇಲ್ಲಿ ಹಣದ ಮಳೆ ನನ್ನೆಡೆಗೆ ಬರುವಂತಹ ಹಣಕ್ಕೆ ಯಾವ ಒಂದು ಲಿಮಿಟ್ಸ್ ಇಲ್ಲ, ಅನ್ಲಿಮಿಟೆಡ್ ನನ್ನ ಬಳಿ ಹಣ ಯೂನಿವರ್ಸ್ ಕಳಿಸ್ತಾ ಇದೆ ಎನ್ನುವ ಒಂದು ಚಿಹ್ನೆ ಇದು. ಇದನ್ನ ಬರೆದ್ಬಿಟ್ಟು ಹಣದ ಮಳೆ ಆಗುತ್ತಿದೆ. ಆಮೇಲೆ ಏನ್ ಮಾಡಿ ಅಂದ್ರೆ ಆ ವೈಟ್ ಪೇಪರ್ ಅಲ್ಲಿ ನೀವು ಗ್ರೀನ್ ಕಲರ್ ಸ್ಕೆಚ್ ಪೆನ್ನೇ ತಗೋಬೇಕಾಗತ್ತೆ, ಗ್ರೀನ್ ಕಲರ್ ಪೆನ್ ತಗೋಬೇಕಾಗತ್ತೆ. ಈ ತರದ ಒಂದು ಸರ್ಕಲ್ ವೃತ್ತ ಮಾಡ್ಕೊಳ್ಳಿ. ವೃತ್ತ ಮಾಡ್ಕೊಂಡ್ಬಿಟ್ಟು ನಾನೇನು ಡ್ರಾ ಮಾಡಿದೀನಿ ಇದೇ ತರಹದ ಒಂದು ಡ್ರಾಯಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಇದನ್ನ ನೀವು ಸ್ಕ್ರೀನ್ ಶಾಟ್ ಕ್ಯಾಪ್ಚರ್ ಮಾಡ್ಕೋಬಹುದು. ಇದೇ ತರಹಕ್ಕೆ ನೀವು ಒಂದು ಚಿಹ್ನೆಯನ್ನ ಬರಿಬೇಕಾಗತ್ತೆ. ಇದು ನೋಡಿ ಏನನ್ನ ಸೂಚಿಸುತ್ತೆ, ಇದರ ಅರ್ಥನೂ ಹೇಳ್ತೀನಿ ನಿಮಗೆ. ಇಲ್ಲಿ ಇದನ್ನು ಬರೆದ್ಬಿಟ್ಟು ನಾವು 9 ಡಾಟ್ ಕೊಡ್ತೀವಿ.
ಎಲ್ಲಾ ಅಷ್ಟ ದಿಕ್ಕುಗಳಿಂದ ಕೂಡ ಹಣ ಹರಿದು ಬರಲಿ ಅನ್ನೋದು ಒಂದು ಲಾಜಿಕ್ಕು. ಅದರ ಜೊತೆಗೆ 9 ಚಿಹ್ನೆ ಇದೆ. 9 ಹಣವನ್ನ ಅತಿ ಶೀಘ್ರವಾಗಿ ಎಳೆದುಕೊಂಡು ಬರುವಂತಹ ನಂಬರ್. 1, 2, 3, 4, 5, 6, 7, 8 ಮತ್ತು ಸೆಂಟರ್ಗೆ ಒಂದು ಡಾಟ್ ಇದೆ. ಸೊ 9 ಡಾಟ್ಗಳನ್ನ ಈ ಚಿಹ್ನೆಯ ಸುತ್ತಲೂ ಬರಿಬೇಕು. ಮತ್ತೆ 8 ಬರೆದ್ಬಿಟ್ಟು ಒಂದು ಒಳಗಡೆ ಬರೀರಿ. ಇಷ್ಟು ಬರೆದ್ಬಿಟ್ಟು ಕೆಳಗಡೆ ಶ್ರೀಮ್ ಎನ್ನುವ ಮಾತೆ ಮಹಾಲಕ್ಷ್ಮಿಯ ಬೀಜ ಮಂತ್ರವನ್ನು ಬರಿಬೇಕು. ಬರೆದು ಕೆಳಗಡೆ ನಿಮ್ಮ ಹೆಸರನ್ನ ಇಲ್ಲಿ ಬರೆಯಿರಿ, ನಿಮ್ಮ ಹೆಸರು ಬರಿಬೇಕಾಗತ್ತೆ. ಕೆಲವೊಂದು ಸಾರಿ ಕೆಲವೊಂದು ಕೇಸಲ್ಲಿ ಏನಾಗುತ್ತೆ, ನಿಮ್ಮ ಹೆಸರನ್ನ ಬರೆದ್ಬಿಟ್ಟು ಕೆಳಗಡೆ ನಿಮಗೆ ಎಷ್ಟು ಹಣಕಾಸಿನ ಅವಶ್ಯಕತೆ ಇದೆ ಆ ನಂಬರ್ ಅನ್ನು ಕೂಡ ಬರಿಬಹುದು. ಫಾರ್ ಎಕ್ಸಾಂಪಲ್, ನಿಮಗೆ ತಕ್ಷಣಕ್ಕೆ 2000 ಬೇಕಾಗಿದೆ ಅಂದ್ರೆ ಅದರ 5 ಪಟ್ಟು 6 ಪಟ್ಟು ಜಾಸ್ತಿ ಬರಿಬೇಕಾಗತ್ತೆ. 2000 ಬೇಕಾಗಿದ್ರೆ 12,000 ಬರೀರಿ, 10,000 ಬೇಕಾಗಿದ್ರೆ 50,000 ಬರೀರಿ, 50,000 ಬೇಕಾಗಿದ್ರೆ 2.5 ಲಕ್ಷ ಬರೀರಿ. ಈ ತರದಕ್ಕೆ ನೀವು ಬರಿಬೇಕಾಗತ್ತೆ. ಬರೆದ್ಬಿಟ್ಟು ಏನ್ ಮಾಡ್ಬೇಕು, ಇದು ರೆಡಿ ಆಯ್ತಾ, ಇದ್ರ ಸ್ಕ್ರೀನ್ ಶಾಟ್ ತಗೊಳ್ಳಿ. ಇನ್ನೊಂದ್ಸಲ ತೋರಿಸ್ತಾ ಇದ್ದೀನಿ ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನ ಸ್ಕ್ರೀನ್ ಶಾಟ್ ತಗೊಳ್ಳಿ. ಅನಂತರ ಇಷ್ಟೇ, ಈ ವೈಟ್ ಪೇಪರ್ ಅಲ್ಲಿ ಈ ತರದ ಒಂದು ಡ್ರಾ ಮಾಡ್ಕೊಂಡು ಎಲ್ಲವನ್ನ ಬರ್ಕೊಳ್ಳಿ. ಬರ್ಕೊಂಡ್ಬಿಟ್ಟು ಏನ್ ಮಾಡ್ಬೇಕು, ಇದನ್ನ ಶುಕ್ರವಾರ ರಾತ್ರಿ ಮಾತೆ ಮಹಾಲಕ್ಷ್ಮಿಯ ಮುಂದೆ ದೀಪಗಳನ್ನ ಬೆಳಗಿ ಅದರಲ್ಲಿ ಒಂದು ಎರಡೆರಡು ಲವಂಗಗಳನ್ನ ಹಾಕಿ ಒಂದೊಂದು ದೀಪದಲ್ಲಿ ಈ ತರದ ಒಂದು ಡ್ರಾಯಿಂಗ್ ಅನ್ನ ಮಾಡ್ಕೊಂಡು ಇದರಲ್ಲಿ ಟೆಕ್ಸ್ಟ್ ಅನ್ನ ಬರೆದು ನಾನೇನ್ ಹೇಳಿದೀನಿ ಈ ತರ ಬರೆದ್ಬಿಟ್ಟು ಅನಂತರ ಅದನ್ನ ಮಡಚಬೇಕಾಗತ್ತೆ. ನೋಡಿ, ಈ ತರ ಮಡಚಬೇಕಾಗತ್ತೆ ನೋಡಿ. ಇಷ್ಟೇ ಇಷ್ಟು ಅದು ಚಿಕ್ಕ ಚೀಟಿ ಆಗತ್ತೆ. ಇದನ್ನೇನ್ ಮಾಡ್ಬೇಕು ಅಂತಂದ್ರೆ ದಿಂಬಿನ ಕೆಳಗೆ, ನೀವು ಮಲಗುವಂತಹ ದಿಂಬಿನ ಕೆಳಗೆ 3 ದಿವಸ ನಿರಂತರವಾಗಿ ಇರ್ಲಿ. ಇದು ಯಾವಾಗ ಇಟ್ಕೋತೀರಾ? ಶುಕ್ರವಾರ ರಾತ್ರಿ ಇಟ್ಕೋತೀರಾ, ಶನಿವಾರ ರಾತ್ರಿ ಇರ್ಲಿ, ಭಾನುವಾರ ರಾತ್ರಿ ಇರ್ಲಿ. ಆಮೇಲೆ ಸೋಮವಾರ ಬೆಳಗ್ಗೆ ಇದನ್ನ ಏನ್ ಮಾಡ್ಬೇಕು ಅಂತಂದ್ರೆ ನೀವು ಇದನ್ನ ಮಾತೆ ಮಹಾಲಕ್ಷ್ಮಿಯ ಫೋಟೋಗೆ ಒಂದ್ಸಲ ಟಚ್ ಮಾಡಿ, ತದನಂತರ ಇದನ್ನ ನೀಟಾಗಿ ಕಟ್ ಮಾಡಿ ಹರಿಯುವ ನೀರಿನಲ್ಲಿ ಬಿಡಬಹುದು. ಅಥವಾ ಹರಿಯುವ ನೀರಿನ ವ್ಯವಸ್ಥೆ ಇಲ್ಲ ಅಂತಂದ್ರೆ ಮರದ ಕೆಳಗಡೆ ಯಾರೂ ತುಳಿಯದ ಸ್ಥಳದಲ್ಲಿ ಇದನ್ನ ನೀಟಾಗಿ ಚಿಕ್ಕ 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 ಪೀಸ್ ಮಾಡಿ ಹಾಕ್ಬೋದು. ಇಷ್ಟು ಮಾಡಿದ್ರೆ ತಕ್ಷಣದ ಹಣದ ಅವಶ್ಯಕತೆ ಇದ್ರೆ, ಕೆಲವೊಬ್ಬರಿಗೆ ಶುಕ್ರವಾರ ರಾತ್ರಿ ಇಟ್ಕೊಂಡು ಮಲಗಿದ್ರೆ ಶನಿವಾರನೇ ಹಣ ಬರುವಂತ ಸಂಭವ ಇರುತ್ತೆ. ಇನ್ನ ಕೆಲವೊಬ್ಬರಿಗೆ 2 ದಿವಸ, ಇನ್ನು ಕೆಲವೊಬ್ಬರಿಗೆ 3 ದಿವಸ. ನಿಮ್ಮ ಶ್ರದ್ಧಾ, ಭಕ್ತಿ, ವಿಶ್ವಾಸ, ನಂಬಿಕೆ ಯೂನಿವರ್ಸ್ ಮೇಲೆ ಅಚಲ ವಿಶ್ವಾಸದಿಂದ ಆದಷ್ಟು ಬೇಗ ಯೂನಿವರ್ಸ್ ನಿಮಗೆ ಹಣವನ್ನ ಒದಗಿಸುವಂತ ವ್ಯವಸ್ಥೆ ಮಾಡುತ್ತೆ.
ಯಾವಾಗ್ಲೂ ಈ ರೆಮಿಡಿಗಳನ್ನ ಮಾಡ್ಬೇಕಾದ್ರೆ ನೆಗೆಟಿವ್ ಥಾಟ್ಸ್ ಬರಬಾರ್ದು, ಅಪನಂಬಿಕೆಯ ಶಬ್ದಗಳನ್ನ ಮಾತಾಡಬಾರ್ದು. ಈ ರೆಮಿಡಿ ಮಾಡ್ತಾ ಇದ್ದೀನಿ ಇದು ವರ್ಕ್ ಆಗುತ್ತಾ ಅಂತ ಹೇಳಬಾರ್ದು. ಅಂದ್ರೆ ಯೂನಿವರ್ಸ್ಗೆ ಕ್ವಶನ್ ಇಟ್ಟಂಗಾಗತ್ತೆ, ಅದು ಕೂಡ ಕ್ವಶನ್ ಇರುತ್ತೆ. ಯೂನಿವರ್ಸ್ ಅಂದ್ರೆ ಮಿರರ್ ಇದ್ದಂಗೆ, ಕನ್ನಡಿ ಇದ್ದಂಗೆ. ನಾವೇನ್ ಮಾತಾಡ್ತೀವಿ ಅದೇ 1000 ಪಟ್ಟು ವಾಪಸ್ ಬರುತ್ತೆ. ಒಳ್ಳೇದಾಗ್ಲಿ ಅಂದ್ರೆ 1000 ಪಟ್ಟು ಒಳ್ಳೇದಾಗುತ್ತೆ. ನಮಗೆ ಇದು ಆಗುತ್ತೋ ಇಲ್ವೋ ಅಂತ ಅಪನಂಬಿಕೆ ಮಾಡಿದ್ರೆ ಅದು ರೆಮಿಡಿ ವರ್ಕೌಟ್ ಆಗಲ್ಲ. ಸೊ ಈ ತರಹದ ರೆಮಿಡಿಗಳನ್ನ ಮಾಡ್ಕೊಂಡು ಆರ್ಥಿಕವಾಗಿ ಯಾರ್ಯಾರಿಗೆ ತಕ್ಷಣ ಹಣದ ಅವಶ್ಯಕತೆ ಇದೆ ನೋಡಿ, ಇದಕ್ಕೆ ತಗುಲುವ ಖರ್ಚೆಷ್ಟು? ಏನೂ ಇಲ್ಲ. ಮನೆಯಲ್ಲಿ ನಿಮಗೆ ವೈಟ್ ಪೇಪರ್ ಸಿಗುತ್ತೆ, ಅದೇ ರೀತಿ ಗ್ರೀನ್ ಕಲರ್ ಪೆನ್ ಕೂಡ ಇಟ್ಕೊಂಡಿರ್ತೀರಾ. ಅದನ್ನು ಮಾಡಿಕೊಂಡು ಈ ತರದ ರೆಮಿಡಿ ಮಾಡ್ಕೊಳ್ಳಿ. ಆರ್ಥಿಕವಾಗಿ ಏನು ಇಮ್ಮಿಡಿಯೇಟ್ ಬೇಕಾಗಿದೆ ಅದನ್ನ ಸಾಧಿಸ್ಕೊಳ್ಳುವಂತಹ ವ್ಯವಸ್ಥೆ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳಿ ಇವತ್ತಿನ ರೆಮಿಡಿಯನ್ನ ಮುಗಿಸ್ತಾ ಇದ್ದೀನಿ. ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಸಾವಿರಾರು ಜನ ಸ್ನೇಹಿತರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ. ಪಾಪ ಅವ್ರಿಗೂ ತಕ್ಷಣದ ಹಣದ ಅವಶ್ಯಕತೆ ಇರುತ್ತೆ, ಏನ್ ಮಾಡ್ಬೇಕು ಅಂತ ತೋಚದ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿರ್ತಾರೆ ನೋಡಿ. ಅವ್ರಿಗೂ ಈ ರೆಮಿಡಿ ತಲುಪ್ತು ಅಂದ್ರೆ ಕೇವಲ ಒಂದು ವೈಟ್ ಪೇಪರ್ ತಗೊಂಡು ಮನೆಯಲ್ಲಿ ಸಿಂಪಲ್ ಆಗಿ ರೆಮಿಡಿ ಮಾಡ್ಕೊಂಡು ಅವರ ತಕ್ಷಣದ ಹಣಕಾಸಿನ ಅವಶ್ಯಕತೆಯನ್ನ ನೀಗಿಸ್ಕೋಬಹುದಲ್ಲ, ಅವ್ರಿಗೂ ಮನಸ್ಸಿಗೆ ನೆಮ್ಮದಿ ಆಗುತ್ತಲ್ಲ, ನಿಮಗೂ ಅದರ ಒಂದು ಪುಣ್ಯದ ಫಲ ಸಿಗುತ್ತಲ್ಲ. ಈಗಲೇ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಜೀತ್ ಮೀಡಿಯಾ ವಾಹಿನಿಯವರು ನಿಮ್ಮ ಆರೋಗ್ಯದ ಕಾಳಜಿಯ ದೃಷ್ಟಿ ಇಟ್ಕೊಂಡು ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನೆಲ್ ಅನ್ನು ಆರಂಭ ಮಾಡಿದ್ದಾರೆ. ಜೀತ್ ಮೀಡಿಯಾ ವಾಹಿನಿ ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ಅಡುಗೆ ಚಾನೆಲ್ ಸಿಗುತ್ತೆ ವೀಕ್ಷಕರೇ. ಅದ್ಭುತವಾಗಿದೆ. ಅವರು ಯಾವುದೇ ರೀತಿಯ ಅಜಿನಮೋಟ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಅಡುಗೆಗೆ ಬಳಸೋದಿಲ್ಲ. ಶುದ್ಧವಾದಂತಹ ದೇಸಿ ಸಾಂಪ್ರದಾಯಿಕ ಸ್ಟೈಲ್ ಅಲ್ಲಿ ಅಡುಗೆ ಮಾಡ್ತಾರೆ. ಅವುಗಳನ್ನ ನೋಡಿ ನೀವು ಮನೆಯಲ್ಲಿ ಟ್ರೈ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ. ಅದೇ ರೀತಿ ನೀವು ನನ್ನೊಟ್ಟಿಗೆ ಮಾತಾಡಬೇಕು ಅಂದ್ರೆ ನನ್ನ ದೂರವಾಣಿ ನಂಬರ್ ನೀವು ಕೊಡ್ತೀನಿ ನೋಡಿ, 9686394166. ಇದು ನಮ್ಮ ವಾಟ್ಸಪ್ ನಂಬರ್ ಇದೆ. ಇದಕ್ಕೆ ನೀವು ಮೆಸೇಜ್ ಮಾಡಿ, sudhindra deshpande ಗುರುಗಳು ನನ್ನ ಜೊತೆಗೆ ಮಾತಾಡಬೇಕು ಅಂತ ಹೇಳಿ ಮೆಸೇಜ್ ಮಾಡಿ. ನಮ್ಮ ಕಚೇರಿ ಕಡೆಯಿಂದ ನಿಮಗೆ ಕರೆ ಬರುತ್ತೆ. 5 ನಿಮಿಷ, 10 ನಿಮಿಷ, 15 ನಿಮಿಷ, 20 ನಿಮಿಷ, 25 ನಿಮಿಷ, 30 ನಿಮಿಷದ ಸ್ಲಾಟ್ ಇರುತ್ತೆ. ಇದೆಲ್ಲ ಪೇಡ್ ಸ್ಲಾಟ್ ಆಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಸರಿಯಾಗಿ ನಿಮ್ಮ ಮುಂದೆ ಬರ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಲಬಹುದು ಅಂತ ತೋರಿಸ್ಕೊಡ್ತೀನಿ. ಚಿಂತೆ ಮಾಡಬೇಡಿ, ಕಷ್ಟಗಳು ಸಾಸಿವೆ ಕಾಳಿನಷ್ಟು. ಮನೆಯಲ್ಲೇ ಸಿಗುತ್ತೆ ಐಟಮ್ಗಳು, ಅದ್ರ ಬಗ್ಗೆ ಸುಮಾರು ಜನಕ್ಕೆ ಗೊತ್ತಿರಲ್ಲ, ಅವುಗಳನ್ನ ಇಟ್ಕೊಂಡೇ ಜೀವನದಲ್ಲಿ ಗೆಲ್ಲಬಹುದು, ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.